ಸ್ನೇಹಿತರೆ, ಇದೀಗ ರಾತ್ರೋರಾತ್ರಿ ಬಿಗ್ಬೋಸ್ ಮನೆಯಿಂದ ಚೈತ್ರ ಕುಂದಾಪುರ ಅವರು ಆಚೆ ಬಂದಿದ್ದಾರೆ. ಸೊ ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಇದೀಗ ಬಿಗ್ಬೋಸ್ ಮನೆಯಲ್ಲಿ ದೊಡ್ಡ ಮಟ್ಟದ ಸ ಒಂದು ಸುದ್ದಿಯನ್ನು ಮಾಡ್ತಿರೋದೇ ಆದರೆ ಚೈತ್ರ ಕುಂದಾಪುರ ಅವರು ಭಾಳ ಟಾಸ್ಕ್ನಲ್ಲೂ ಕೂಡ ಭಾಳ ಶ್ರದ್ಧೆಯಿಂದ ಆಟವನ್ನು ಆಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಮಂಜು ಉಗ್ರಂ ಮಂಜು ಅವರ ಜೊತೆ ಕೂಡ ಕಿತ್ತಾಡ್ಕೊಂಡ್ರು. ಅದಾದ ಬಳಿಕ ಜ್ಞಾನದ ಒಂದು ಹೆಸರಿನಲ್ಲಿ ಇದೀಗ ಅಜ್ಞಾನಿಗಳು ಅಂತೆಲ್ಲ ಮಾತನಾಡಿದಂಥ ತುಕಾಲಿ ಪತ್ನಿ ಅವರು ಮಾನಸ, ಇವರೆಲ್ಲರೂ ಕೂಡ ಚೈತ್ರ ಕುಂದಾಪುರ ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ವೀಕ್ಷಕರೇ. ಸೊ ಯಾಕಪ್ಪ ಅಂದರೆ ಬಿಗ್ಬೋಸ್ ಮನೆಯಲ್ಲಿ ಇದೇ ತರಹ ಒಂದು ಸುದ್ದಿ ಬರ್ತಾನೆ ಇರುತ್ತೆ. ಒಬ್ಬರ ಮೇಲೆ ಒಬ್ಬರು ಕಿತ್ತಾಟ ಅಂದರೆ ಬಿಗ್ಬೋಸ್ ಮನೆಯೇ ಇಲ್ಲ ಅಂತಾನೆ ಅಂದ್ಕೋಬೋದು. ಸೊ ಆದರೆ ಇದೀಗ ತುಕಾಲಿ ಸಂತೋಷ್ ಅವರ ಪತ್ನಿ ಕೂಡ ಏನು ಚೈತ್ರ ಕುಂದಾಪುರ ಅವರಿಗೆ ಬೈದಿದ್ರು, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಸರವನ್ನು ಹೊರಹಾಕಿದರು. ಫೈರ್ ಬ್ರ್ಯಾಂಡ್ ಆಗಿರುವಂತಹ ಒಂದು ಚೈತ್ರ ಕುಂದಾಪುರ ಅವರು ಬಿಗ್ಬೋಸ್ ಮನೆಯಲ್ಲಿ ಈ ರೀತಿಯಾಗಿ ಆ ಒಂದು ಅವಮಾನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ತಪ್ಪಾಗ್ಲಾರ್ದು ವೀಕ್ಷಕರೇ. ಯಾಕೆಂದರೆ ಅವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ರು. ಸೊ ಇದೇ ರೀತಿಯಾಗಿ ಡ್ರೋನ್ ಪ್ರತಾಪ್ ಅವರ ವಿಚಾರಕ್ಕೆ ಕಳೆದ ಬಾರಿ ಸುಳ್ಳು ಹೇಳಿದ್ರು, ಹಾಗೆ ಹೀಗೆ ಎಲ್ಲ ಬೈದಿದ್ರು. ಸೊ ಇದೇ ವಿಚಾರವಾಗಿ ಜೈಲಿಗೆ ಹೋಗಿ ಬಂದಿದ್ದಂಥ ಚೈತ್ರ ಕುಂದಾಪುರ ಅವರನ್ನ ಈ ರೀತಿಯಾಗಿ ಹೀಯಾಳಿಸ್ತಾ ಇದ್ದಾರಾ ಅನ್ನುವ ಅನುಮಾನ ಕೂಡ ಎಡೆ ಮಾಡಿ ಕೊಡ್ತಾ ಇದೆ ವೀಕ್ಷಕರೇ. ಇನ್ನು ಹೊರಗಡೆ ಬಂದರೆ ಬಿಗ್ಬೋಸ್ ಮನೆಯಲ್ಲಿ ಲಾಯರ್ ಏನು ಭೋಜರಾಜ್ ಅವರು ಕೂಡ ನೋಟಿಸ್ ಮೇಲೆ ನೋಟಿಸನ್ನು ಕಳಿಸ್ತಾ ಇದ್ದಾರೆ. ಅವರನ್ನ ಕರ್ಕೊಂಡು ಹೋಗ್ಬಾರ್ದು ಬಿಗ್ಬೋಸ್ ಮನೆಯಿಂದ, ಅವರಿಗೆ ಸಮಾಜದ ಕೊಡುಗೆ ಏನು, ಹಾಗೆ ಹೀಗೆ ಎಲ್ಲ ಇದೀಗ ಕಂಪ್ಲೇಂಟ್ ಮಾಡ್ತೀವಿ ಅಂತೆಲ್ಲ ಇದೀಗ ಆರೋಪವನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಇದರ ಬೆನ್ನಲ್ಲೇ ಸುದೀಪ್ ಅವರು ಯಾವ ತೀರ್ಮಾನವನ್ನು ಕೈಗೊಳ್ತಾರೆ ಗೊತ್ತಿಲ್ಲ. ಸದ್ಯ ಇದೀಗ ಈ ಒಂದು ಕೆಲ ವಿಚಾರಣೆಗೆ ಸಂಬಂಧಪಟ್ಟಂತೆ ಫೈರ್ ಬ್ರ್ಯಾಂಡ್ ಆಗಿರುವಂಥ ಚೈತ್ರ ಕುಂದಾಪುರ ಅವರನ್ನ ಬಿಗ್ಬೋಸ್ ಮನೆಯಿಂದ ಒಂದು ಎರಡು ದಿನಗಳ ಕಾಲ ಆಚೆ ಕಳಿಸಲಾಗಿದೆ. ಸೊ ಈ ಒಂದು ವಿಚಾರಕ್ಕೆ ಕುಗ್ಗಿ ಹೋಗಿದ್ದಂತಹ ಚೈತ್ರ ಕುಂದಾಪುರ ಅವರು ಆರೋಗ್ಯದಲ್ಲಿ ಏರುಪೇರಾಗಿರುವುದರಿಂದ ಇದೀಗ ಸ್ವಲ್ಪ ಕೆಲ ಕಾಲ ರೆಸ್ಟ್ಗೆ ಆಚೆ ಕರ್ಕೊಂಡು ಮತ್ತೆ ಒಳಗೆ ಬರುವ ಸಾಧ್ಯತೆ ಕೂಡ ಅನ್ನುವ ಮಾಹಿತಿ ಕೂಡ ಇದೆ ವೀಕ್ಷಕರೇ. ಚೈತ್ರ ಕುಂದಾಪುರ ಅವರು ಮತ್ತೆ ಮರಳಿ ಬಿಗ್ಬೋಸ್ ಮನೆಗೆ ಬರ್ತಾರೆ ಅಂತ ಇದೀಗ ಕೇಳ್ಪಡ್ತಾ ಇದ್ವಿ. ಸೊ ಆದಷ್ಟು ಬೇಗ ಈ ಒಂದು ಸುದ್ದಿಯನ್ನು ನೋಡೋಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.